स्वागत है आप सभी का R1 news में। मैं आपके साथ साबिर मुकाशी।
ನಮ್ಮ ಎಸ್.ವಿ. ಪಾಟೀಲ್ ಗೌಡ್ರ ಖಾನ್ದಾನದಿಂದ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹ್ಯಾಪಿ ಸಂಕ್ರಾಂತಿ.
ಪೂರಾ ಎಸ್.ವಿ. ಪಾಟೀಲ್ ಪರಿವಾರದಿಂದ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಮ್ಮ ನಾಡಿನ ಸಂಸ್ಕೃತಿಯನ್ನು ಉಳಿಸುವಂತಹ ಈ ಹಬ್ಬವನ್ನು ಎಲ್ಲರೂ ಸಂತೋಷಪೂರ್ವಕವಾಗಿ ಆಚರಿಸುತ್ತೇವೆ. ಪ್ರತಿ ವರ್ಷವೂ ಈ ಹಬ್ಬವನ್ನು ಆಚರಿಸಲು ಬೇರೆ ಬೇರೆ ನಾಡಿನಿಂದ ಹಲವಾರು ಊರುಗಳಿಂದ ಬರುತ್ತಾರೆ. ಆದ್ದರಿಂದ ಈ ಒಂದು ಹಬ್ಬ ಅಷ್ಟೇ ಅಲ್ಲ, ಹಲವಾರು ಹಬ್ಬಗಳನ್ನು ಕೂಡ ಆಚರಿಸುತ್ತೇವೆ. ನಮ್ಮ ವಿಜಾಪುರದಲ್ಲಿ ಅತಿ ಹೆಚ್ಚು ಮಹತ್ವಪೂರ್ಣವಾಗಿ ಮತ್ತು ಅತ್ಯಂತ ಸಂತೋಷಭರಿತವಾಗಿ ಆಚರಿಸುವಂಥ ಈ ಹಬ್ಬವನ್ನು, ನಮ್ಮೂರಿನ ಸಿದ್ದೇಶ್ವರ ಜಾತ್ರೆಯನ್ನು ಅತ್ಯಂತ ಸಂತೋಷಪೂರ್ವಕವಾಗಿ ಆಚರಿಸುತ್ತೇವೆ.
ನಮಸ್ಕಾರ. ಸಿದ್ದೇಶ್ವರ ಜಾತ್ರೆ ಮತ್ತು ಮಕರ ಸಂಕ್ರಾಂತಿ ಹಬ್ಬದ ಎಲ್ಲರಿಗೂ ಶುಭಾಶಯಗಳು. ಈ ಸತಿ ನಾವು ಹಬ್ಬ ತುಂಬ ಉತ್ಸಾಹದಿಂದ ಮಾಡತ್ತೀವಿ. ಪ್ರತಿ ಸರ್ತಿ ಲಾಕ್ಡೌನ್ ಆಯಿತು, ಅವಾಗ ಮದ್ದದು ಹರಿಸ್ಲಿಲ್ಲ. ಈ ಸರ್ತಿ ಮದ್ದನ್ನು ಹರಿಸಿದ್ವಿ. ಆಮೇಲೆ ಹೋದ ಸತಿ ಸಿದ್ದೇಶ್ವರ ಹಬ್ಬಗಳು ನಮ್ಮನ್ನ ಬಿಟ್ಟು ಹೋದಾಗ ಅವಾಗೂ ಹಬ್ಬ ಅಷ್ಟು ಯಾರೂ ಮನಸ್ಸಿಂದ ಮಾಡಲಿಲ್ಲ, ಯಾರಿಗೂ ಅದು ಆಗ್ತಿದ್ದು ಇಲ್ಲ. ಆದರೆ ಈ ಸರ್ತಿ ಎಲ್ಲ ಮನೆಯಿಂದ ಎಲ್ಲ ಮಂದಿ ಬಂದಾರ, ಎಲ್ಲರೂ ತಮ್ಮ ಕಡೆಯಿಂದ ಏನೇನು ಆಗ್ತೈತೆ ಅದು ಮಾಡತ್ತಾರ. ಎಲ್ಲರೂ ಈ ಹಬ್ಬ ಮತ್ತೆ ಮೊದ್ಲಿನ ಹಂಗೆ ಎಲ್ಲ ಮಾಡಾಕತ್ತಾರ. ಸೊ ಇದೆಲ್ಲ ವಾಪಸ್ ನಮ್ಮ ಬಿಜಾಪುರ ಒಳಗೆ ನೋಡಿ ಭಾಳ ಖುಷಿ ಆಗತೈತಿ. ಎಲ್ಲ ಊರ್ದವ್ರಿಗೂ ಹೇಳತ್ತೀವಿ, ನಮ್ಮ ಊರಿಗೆ ಬರ್ರಿ, ನಮ್ಮ ಊರ ಜಾತ್ರೆಗೆ ಬರ್ರಿ, ನೀವು ಇಲ್ಲಿ ಭಾಳ ಮಜಾ ಮಾಡ್ಬೋದು. ಆಮೇಲೆ ಸಿದ್ದೇಶ್ವರ ಗುಡಿಗೆ ದರ್ಶನ ತಗೋರಿ. ಆಮೇಲೆ ಇಲ್ಲಿ ನಮ್ಮ ಸಿದ್ದೇಶ್ವರ ಸ್ವಾಮಿಗಳ್ದ ಆಶ್ರಮ ಇದೆ, ಅಲ್ಲಿ ಹೋಗಿ ಬರ್ರಿ. ಎಲ್ಲರಿಗೂ ನಮ್ಮ ಊರಿಗೆ ತುಂಬ ಹಾರ್ದಿಕವಾದ welcome. ನನ್ನ ಹೆಸರು ಸೃಷ್ಟಿ ಪಾಟೀಲ್.
ಕರ್ನಾಟಕ ರಾಜ್ಯದ ಸಮಸ್ತ ಕನ್ನಡಿಗರಿಗೂ ಹಾಗೂ ವಿಜಯಪುರ ನಗರದ ಎಲ್ಲ ಜನತೆಗೂ ಸಂಕ್ರಾಂತಿಯ, ಮಕರ ಸಂಕ್ರಾಂತಿಯ ಶುಭಾಶಯಗಳು. ಇವತ್ತಿನ ದಿವಸ ಸಿದ್ದೇಶ್ವರ ಜಾತ್ರೆಯ ಕೊನೆಯ ದಿನ. ಈ ಜಾತ್ರೆಯ ಅಂಗವಾಗಿ ಮದ್ದಿನ ಕಾರ್ಯಕ್ರಮ ಇವತ್ತು ಇದೇ ಇಂಡಿ ರಸ್ತೆಯಲ್ಲಿ ಸಿದ್ದೇಶ್ವರ ಗುಡಿ ಎದುರಿಗೆ ನೆರವೇರಿತು. ಇದಕ್ಕೆ ಸನ್ಮಾನ್ಯ ನಮ್ಮ ನಗರ ಶಾಸಕರಾದಂಥ ಬಸನಗೌಡ ಪಾಟೀಲ್ ಯತ್ನಾಳವರು ಹಾಗೂ ಸಿದ್ದೇಶ್ವರ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು, ನಿರ್ದೇಶಕರು ಇವತ್ತು ಕಾರ್ಯಕ್ರಮದೊಳಗೆ ಭಾಗಿಯಾಗಿ ಈ ಸಿದ್ದೇಶ್ವರ ಜಾತ್ರೆಯನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟು ಈ ನಾಡಿನ ಜನತೆಗೆ ಒಂದು ಶುಭ ಕೋರುವಂಥ ಅವಕಾಶವನ್ನು ನಮ್ಮೆಲ್ಲರಿಗೂ ದೇವರು ಪ್ರಾಪ್ತ ಮಾಡಿದ್ದಾನೆ. ಆ ಕಾರಣಕ್ಕಾಗಿ ನಗರದ ಜನತೆಗೆ ಹಾಗೂ ನಾಡಿನ ಜನತೆಗೆ ನಮ್ಮೆಲ್ಲರ ಪರವಾಗಿ, ವಿಜಯಪುರ ಸಿದ್ದೇಶ್ವರ ಸಂಸ್ಥೆಯ ಪರವಾಗಿ, ಶಾಸಕರ ಪರವಾಗಿ, ರಾಜ್ಯದ ಪರವಾಗಿ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಬಯಸುತ್ತೇನೆ.
ತಮ್ಮ ಹೆಸರು?
S.V. Patil, JDS State Organisation Secretary.
ಈ ಸಲ ಇಂಡಿ ರೋಡಿನಲ್ಲಿ ಮಾಡಿದಂಥ ಎಲ್ಲ ಮದ್ದಿನ ಕಾರ್ಯಕ್ರಮವಾಗಲಿ ಎಲ್ಲರಿಗೂ ಖುಷಿ ತಂದಿದೆ. ಯಾಕಂದ್ರೆ ಮದ್ದಿಲ್ಲ ಅಂತೇಳಿ ಹೇಳ್ತಾಯಿದ್ರು, ಆದ್ರೂ ಅದನ್ನು ಖುಷಿ ತಂದು ಎಲ್ಲರೂ ಜನರು ಇಲ್ಲಿ ಸ್ಪಂದನ ಮಾಡಿ ಬಂದು ನೋಡಿದರು. ಆಮೇಲೆ ಸಿದ್ದೇಶ್ವರ ಸ್ವಾಮೀಜಿಯವರು ಇಲ್ಲದಿದ್ದರೂ ಅವರು ಎಲ್ಲರೂ ನಮ್ಮ ಮನಸ್ಸಿನಲ್ಲಿ ಇದ್ದು ಎಲ್ಲ ನಮ್ಮ ಮನಸ್ಸಿನಲ್ಲಿದ್ದು ಅದನ್ನು ಅವ್ರು ಮುಂದಿನ ಸಲನೂ ಇದೇ ಥರ ಅವ್ರ ಆಶೀರ್ವಾದ ಇದ್ದು ಅದನ್ನು ಆಗಲಿ ಅಂಥೇಳಿ ನಾ ದೇವರಲ್ಲಿ ವಿನಂತಿಸ್ಕೊಳ್ತೇನೆ.
ನಾನು ಸೋಮನಗೌಡ ಬಸನಗೌಡ ಪಾಟೀಲ್ ಮನಗೂಳಿ. ನಾನಿವತ್ತು ಎಲ್ಲ ನಮ್ಮ ನಾಡಿನ ಜನತೆಗೆ ಸಂಕ್ರಮಣದ ಒಂದು ಶುಭಾಶಯಗಳನ್ನು ಹೇಳುತ್ತಾ ಇವತ್ತಿನ ಜಾತ್ರೆಯಲ್ಲಿ ಭಾಗವಹಿಸಿದ್ದಕ್ಕೆ ಎಲ್ಲರಿಗೂ ಎಷ್ಟೊಂದು ಖುಷಿಯಾಗ್ಯದಂದ್ರೆ, ನನಗನ್ಸು ಮಟ್ಟಿಗೆ ಈ ರೀತಿ ಜಾತ್ರೆ ನಡೆಯೋದು ನಮ್ಮಲ್ಲಿ ಬಿಜಾಪುರ ಬಿಟ್ಟರೆ ಸೋಲಾಪುರ ಇವೆರಡು ಜಾತ್ರೆಯಲ್ಲಿ ಇದು ನಡೀತದ. ಅದೇನದ ಜನ ಎಲ್ಲರೂ ಸೇರಿದಂಥವ್ರು ಎಲ್ಲರೂ ಸಹಕಾರ ಮಾಡಿ ಎಲ್ಲರೂ ತಮ್ಮ ಪ್ರೀತಿ ವಿಶ್ವಾಸದಿಂದ ಇಲ್ಲಿ ಬಂದು ಒಂದು ಭಕ್ತಿಯಿಂದ ನಡ್ಕೊಂಡು ಏನು ಆಶೀರ್ವಾದ ಪಡ್ಕೊಂಡು ಹೋಗ್ಬೇಕಂತ ಬಂದಿರ್ತಾರೆ. ಆ ಎಲ್ಲರ ಒಂದು ಸಹಕಾರದಿಂದ ಇಷ್ಟು ಶಾಂತವಾಗಿ ಇಷ್ಟು ಚಂದ ಅಚ್ಚುಕಟ್ಟಾಗಿ ಈ ಜಾತ್ರೆ ನೆರವೇರ್ತದಂತ ನಾವು ಹೇಳ್ಬೋದು. ಇವತ್ತೇನದ ಎಲ್ಲ ಇದು ನೋಡಿಕೊಂಡು ಇವತ್ತು ಮದ್ದು ಸುಡುವುದಾದರೂ ಎಲ್ಲ ಕಡೆ ಏನದ ಭಾಳಷ್ಟು ಇದು ದೊಡ್ಡ ಪ್ರಮಾಣದಾಗ ಸುಡುವಂಥ ಇದು ಸ್ಟೇಡಿಯಮ್ದಾಗ ಸುಡ್ತಿದ್ರು. ಅದಕ್ಕಿಂತ ಮೊದಲು ಮದ್ದಿನ ಕುಣಿಯತ್ತೆ ಇಲ್ಲಿ ಒಂದು ಇದು ಇತ್ತು, ಅಲ್ಲಿ ಸುಡ್ತಿದ್ರು. ಇವೆಲ್ಲ ಹೋಗಿ ಈಗ ಏನಾಗ್ಯದ ಅಂದ್ರೆ ಇಲ್ಲಿ ನಾವು ಸರ್ಕಲ್ನಾಗ ಸುಡುವಂಥ ಇದು ಬಂದದ. ಆದರೂ ನನಗನ್ಸು ಮಟ್ಟಿಗೆ ಮುಂದಿನ ದಿನಮಾನಗಳಲ್ಲಿ ಯಾವ ರೀತಿ ಮದ್ದು ಸುಡ್ತಾರಂದ್ರೆ ಈ ಸಂಸ್ಥೆಯಿಂದ ಎಲ್ಲರೂ ಕೂಡ್ಕೊಂಡೇ ಒಂದು ಜಾಗ ತಗೊಂಡು ಆ ಜಾಗದಲ್ಲಿ ಮದ್ದು ಸುಡುವಂಥ ಕಾರ್ಯಕ್ರಮ ಆಗ್ತದಂತ ನನಗನ್ನಿಸ್ತದೆ. ಯಾಕಿದನಂದ್ರೆ ಈಗ ಸರ್ಕಲ್ದಲ್ಲಿ ಸುಟ್ಟೆ ಇದು ಮಾಡಿದೆವು ಅಂದ್ರೆ ಸಾಕಷ್ಟು ಜನ ನೋಡ್ಯಾರ ಅಂದ್ರೂ ಅದು ತೃಪ್ತಿಕರ ಆಗಿಲ್ಲ. ಆಗಿಲ್ಲ ಅಂದ್ರೆ ಮುಂದೆ ನಮ್ಮ ಮುಂದೆ ಸುಟ್ಟಾಗ ಅದು ತೃಪ್ತಿಕರ ಆಗ್ತದೆ. ಆ ರೀತಿ ಆಗ್ಬೇಕಾದ್ರೆ ಗ್ರೌಂಡ್ನಾಗೆ ಆಗ್ಬೇಕು, ದೊಡ್ಡ ಗ್ರೌಂಡ್ನಾಗ. ಈಗಾಗಲೇ ಸ್ಟೇಡಿಯಮ್ದಾಗ ಸುಡ್ತಿದ್ರು, ಅಲ್ಲೇನೋ ಟ್ರ್ಯಾಕ್ ಹಾಕಿ ಇದು ಮಾಡಿ ಒಂದು ಪ್ಲಾಸ್ಟಿಕ್ ಇದು ಹಾಕ್ಯಾರ ಅಂತ ದೃಷ್ಟಿಯಿಂದ ಅದನ್ನು ಸುಡ್ತದ, ನಾಶ ಆಗ್ತದ ಅನ್ನೋ ದೃಷ್ಟಿ ಇಟ್ಕೊಂಡು ಹೊರಗಲ್ಲಿ ಇದು ಮಾಡಿಸ್ಕೊಟ್ಟಿಲ್ಲ. ಈಗೇನದ ಈ ಸರ್ಕಲ್ನಾಗ ಸುಟ್ಟಿದ್ದು ಮುಂದಿನ ಸಲ ನನಗನ್ಸು ಮಟ್ಟಿಗೆ ದೊಡ್ಡ ಪ್ರಮಾಣದಾಗ ದೊಡ್ಡ ಇದ್ರಾಗ ಏನದ ಗ್ರೌಂಡ್ನಾಗ ಸುಡುವಂಥದ್ದು ಆಗಲಿ ಅಂತೇಳಿ ನಾ ಸಿದ್ದೇಶ್ವರ ಇದಕ್ಕೆ ಬೇಡ್ಕೋತೀನಿ. ಅದೇ ರೀತಿ ಎಲ್ಲರೂ ಬಿಜಾಪುರ ಜಿಲ್ಲಾ ಅಷ್ಟೇ ಅಲ್ಲ, ಸುತ್ತಮುತ್ತಲಿನ ಜಿಲ್ಲಾದವ್ರು ಸಹಿತ ಎಲ್ಲರೂ ಬಂದು ಈ ಜಾತ್ರೆಯಲ್ಲಿ ಭಾಗವಹಿಸ್ತಾರೆ. ಎಲ್ಲರ ಸಹಕಾರ ಇರ್ತದೆ, ಎಲ್ಲರ ಸಹಕಾರದಿಂದ ಇದು ಒಳ್ಳೆಯ ರೀತಿಯಿಂದ ನಡೀತದ ವಿಜೃಂಭಣೆಯಿಂದ. ಇವತ್ತು ಇಲ್ಲಿ ಆದರೂ ಎಲ್ಲ ನಂದಿಕೋಲುಗಳು ಬಂದು ಇಲ್ಲೇನದ ಸ್ಥಾಪನೆಗೊಂಡು ಪೂಜೆ ಆಗ್ತದೆ. ಪೂಜೆ ಆಗಿಂದ ಅವೆಲ್ಲ ಮತ್ತು ಪಾಲ್ಕಿಯೊಂದಿಗೆ ಗುಡಿಗೆ ಹೋಗಿ ಗುಡಿಯಿಂದ ಅಲ್ಲಿ ಇದು ಮಾಡಿ ಇದನ್ನು ಜಾತ್ರೆ ಮುಕ್ತಾಯ ಆಗ್ತದೆ. ಇದು ಮುಕ್ತಾಯದ ದಿನ ಇವತ್ತು. ಅದಕ್ಕೆ ಏನದ ಎಲ್ಲರಿಗೂ ಒಂದು ಖುಷಿ ತರುವಂಥದ್ದು, ಒಂದು ಇದು ಆಗುವಂಥದ್ದು ಒಂದು ದಿನ ಅಂತ ಹೇಳಿ ಹೇಳ್ಬೋದು. ಅದಕ್ಕೆ ಸಾಕಷ್ಟು ಜನ ಇದರಲ್ಲಿ ಭಾಗಿಯಾಗಿರಿ. ಭಾಗಿಯಾದ ಎಲ್ಲ ಜನರಿಗೂ ನನ್ನ ಶುಭ ಹಾರೈಕೆಗಳನ್ನು ಹೇಳಿ ದೇವರ ಮುಂದಿನ ದಿನಮಾನಗಳಲ್ಲಿ ಒಳ್ಳೆಯ ಮಳೆ ಬೆಳೆ ಎಲ್ಲ ಕೊಟ್ಟು ಎಲ್ಲರನ್ನ ಸಮೃದ್ಧಿಯಾಗಿ ಇಟ್ಟು ಕಾಪಾಡಲಿ ಅಂತ ಹೇಳಿ ತಮಗೆಲ್ಲರಿಗೂ ಹೇಳ್ತಾ ಆ ಸಿದ್ದೇಶ್ವರನಲ್ಲಿ ನಾನು ಸಹಿತ ಪ್ರಾರ್ಥನಾ ಮಾಡಿ ಎಲ್ಲರಿಗೂ ಒಳ್ಳೆಯದು ಮಾಡಂತ ಹೇಳಿ ಹಾರೈಸ್ತಾ ನಾನು ಎರಡು ಮಾತು.
ಸರ್, ಇವತ್ತು ಎಲ್ಲಿ ಮಾಡಿರಿ ಮದ್ದು ಹಾರ್ಸೋದು ಎಲ್ಲಿ ಆಗೈತಿ ಅದು?
ಇಂಡಿ ರೋಡ್ ಇಲ್ಲೇ ಚೌಕ್ನಾಗೆ.
ಅದು ಏನಿದೆ ದರ್ಬಾರ್ ಗ್ರೌಂಡ್ನಲ್ಲಿನೂ ಮಾಡ್ಬೋದಾಗಿತ್ತಲ್ಲ, ಅಲ್ಲಿ
ಪರ್ಮಿಷನ್ ಕೊಟ್ಟಿಲ್ಲ ರೀ, ಎಲ್ಲ ಕಡೆ ಇದಾಗಿಲ್ಲ, ಅದು ಪರ್ಮಿಷನ್ ಆಗಿಲ್ಲ ಅಂತೇಳಿ.
ಅಲ್ಲಿ ಆಲ್ರೆಡಿ ಹೆಲಿಪ್ಯಾಡ ಇದೊಂದು ಇದು ಇರೋದ್ರಿಂದ ಅಲ್ಲಿ ಏನು
ಹಾಂ, ಅದು ಹೆಲಿಕಾಪ್ಟರ್ಗೆ ಒಂದು ಇದು ಮಾಡ್ಯಾರಲ್ಲ.
ನಾಲ್ಕು ನಾಲ್ಕು ಅಲ್ಲ, ನಾಲ್ಕು ಕಡೆ ಏನೋ ಹೆಲಿಕಾಪ್ಟರ್ ಒಂದು ಇದು ಮಾಡ್ಸ್ಯಾರ ಅಂತ ಹೇಳಿ ಸುದ್ದಿ. ಆ ಹೆಲಿಕಾಪ್ಟರ್ದ ಗ್ರೌಂಡ್ ಅದಕ್ಕೆ ಎಂಗೇಜ್ ಆಗೋದ್ರಿಂದ ಮದ್ದಿಗೆ ಇದು ಕೊಟ್ಟಿಲ್ಲ, ಅವಕಾಶ ಕೊಟ್ಟಿಲ್ಲ. ಅದಕ್ಕೆ ಮದ್ದು ಇದು ಆಗಬಾರ್ದು, ಮುಖ ಇಲ್ಲೇ ಇದು ಆಗಿ ಹೋಗಬಾರ್ದು ಅನ್ನೋ ದೃಷ್ಟಿ ಇಟ್ಕೊಂಡು ಈ ಸರ್ಕಲ್ನಲ್ಲಿ ಸಾಕಷ್ಟು ಇದು ಸುಟ್ಟಾರಂದ್ರು ಕಡಿಮೆ ಪ್ರಮಾಣ ಅಂದರೂ ಅಡ್ಡಿಲ್ಲ ನಾವು, ಆದ್ರೆ ಸಾಕಷ್ಟು ಎಲ್ಲರಿಗೂ ತೃಪ್ತಿಕರ ಆಗಂತ ಅದೊಂದು ಮದ್ದು ಇದು ಆಯ್ತು, ಏರ್ಪಾಡು ಆಯ್ತು ಅಂತ ನಾವು ಅನಿಸ್ತದೆ ಇಲ್ಲಿ.
ಸಮಸ್ತ ರಾಜ್ಯದ ಜನತೆಗೆ ಮಕರ ಸಂಕ್ರಮಣ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನಮ್ಮ ದರ ವರ್ಷ ಸ್ಟೇಡಿಯಂನಾಗ ನೆರವೇರುವ ಮದ್ದಿನ ಕಾರ್ಯಕ್ರಮ ಈ ಬಾರಿ ಇಂಡಿ ರಸ್ತೆಯಲ್ಲಿ ಪುರಿ ಚೌಕ್ನಲ್ಲಿ ಆಗಿದೆ. ಯಾಕಂದರೆ ಸಾಕಷ್ಟು ಏನಂತಾರೆ, ನಗರದ ಅಭಿವೃದ್ಧಿ ಮತ್ತು ಸ್ಟೇಡಿಯಂನಲ್ಲಿ ಸಿಂಥೆಟಿಕ್ ಟ್ರ್ಯಾಕ್ ಆಗಿದ್ದ ಕಾರಣ ಅದು ಕೆಡುತ್ತೆ ಅಂತ ಇಂಡಿ ರಸ್ತೆಯಲ್ಲಿ ಮಾಡಿದ್ದು. ಮುಂದಿನ ಬಾರಿಯೂ ವಿಜೃಂಭಣೆಯಿಂದ ಇಂಡಿ ರಸ್ತೆಯಲ್ಲಿ ನೆರವೇರಬೇಕು. ಸಿದ್ದೇಶ್ವರ ಸ್ವಾಮಿಗಳು ಈ ಬಾರಿ ಇರದೇ ಇರುವ ಕಾರಣ ಸ್ವಲ್ಪ ಅವರನ್ನು ನೆನೆಸ್ಕೊಂಡು ದುಃಖತೃಪ್ತರಾಗಿದ್ದೇವೆ. ಹಾಗೂ ಮುಂದಿನ ಬಾರಿ ದೊಡ್ಡ ಪ್ರಮಾಣದಲ್ಲಿ ಮಾಡುತ್ತೇವೆ. ಈ ಕಾರ್ಯಕ್ರಮ ಇಲ್ಲಿ ನೆರವೇರಿಸೋದಕ್ಕೆ ನಗರ ಶಾಸಕರಾದ ಸನ್ಮಾನ್ಯ ಶ್ರೀ ಬಸನಗೌಡ ರಾಮನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು. ನಮ್ಮ ಸಮಸ್ತ ಸಂಜಿತ್ ಗೌಡ ಪಾಟೀಲ್ ಸಿಂದಗಿ, ನಮ್ಮ ಸಮಸ್ತ SV Patil ಫ್ಯಾಮಿಲಿಯಿಂದ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು.
ಸಂಕ್ರಾಂತಿಯ ಶುಭಾಶಯಗಳನ್ನು ಕೋರುತ್ತಾ, ಐತಿಹಾಸಿಕ ವಿಜಯಪುರ ನಗರದಲ್ಲಿ ವಿಶೇಷವಾದಂಥ ನಮ್ಮ ಆರಾಧ್ಯ ದೇವ ಸಿದ್ದರಾಮೇಶ್ವರ ಜಾತ್ರೆ ಸಂಕ್ರಮಣ ದಿವಸ ಪ್ರಾರಂಭವಾಗಿ ಇವತ್ತು ಕೊನೆಗೊಂಡಿದೆ. ಅನೇಕ ತಮಗೆ ಗೊತ್ತಿರ್ಬೋದು, ಸೋಲಾಪುರ ಬಿಟ್ಟ ನಂತರ ಬಿಜಾಪುರದಲ್ಲಿ ವಿಶೇಷವಾದಂಥ ಸಂಕ್ರಮಣ ಜಾತ್ರೆ. ಈ ಒಂದು ಜಾತ್ರೆಯ ಮುಖಾಂತರ ನಮ್ಮ ಕರ್ನಾಟಕದ ಜನತೆಗೆ ಒಂದು ಧಾರ್ಮಿಕ ಭಾವನೆ, ಅದರ ಜೊತೆಗೆ ಏನು ಕುಸ್ರಳ ಕೊಡೋದು ಒಂದು ವಿಶೇಷವಾದಂಥ ಹಬ್ಬ. ಕುಸ್ರಳ ಕೊಟ್ಟು ನಾವೆಲ್ಲರೂ ಸಿಹಿಯನ್ನು ಹಂಚಿ ಎಳ್ಳು ಬೆಳ್ಳದಂಗೆ ಇರುವಂಥ ಸಂದೇಶವನ್ನು ನೀಡುವಂಥ ಹಬ್ಬ ಅಂದರೆ ಸಂಕ್ರಾಂತಿ ಹಬ್ಬ. ಅದೇ ರೀತಿ ಇವತ್ತು ಕೊನೆಯ ದಿವಸ ವಿಶೇಷವಾಗಿ ಇವತ್ತೆಲ್ಲ 4-5 ದಿವಸ ನಾವು ಹಬ್ಬವನ್ನು ಆಚರಿಸಿ ಇವತ್ತು ಒಂದು ಸಿಡಿಮದ್ದನ್ನು ಅಂದರೆ ಮದ್ದವನ್ನು ಆರಿಸಿ ಈ ಒಂದು ಜಾತ್ರೆ ನಾಳೆ ಭಾರ ಎತ್ತುವುದು ಮತ್ತು ಕೊನೆಯ ಕುಸ್ತಿ, ಹೀಗೆ ಸತತ 5-6 ದಿವಸ ಈ ಜಾತ್ರೆ ನಡೆಯುವುದು. ಇಡೀ ಕರ್ನಾಟಕದ ಉತ್ತರ ಭಾಗದಲ್ಲಿ ಅತಿ ವಿಜೃಂಭಣೆಯಿಂದ ಮತ್ತು ವಿಶೇಷವಾದಂಥ ಜಾತ್ರೆ. ಆ ಒಂದು ಜಾತ್ರೆಯಲ್ಲಿ ಸಾಕಷ್ಟು ನಮ್ಮ ನಂದಿಕೋಲ ಎತ್ತೋರು ಇರ್ಬೋದು ಹಾಗೂ ಸಂಸ್ಥೆ ಎಲ್ಲ ನಿರ್ದೇಶಕರು, ನಗರ ಶಾಸಕರು ಮತ್ತು ಸಂಸ್ಥೆ ಅಧ್ಯಕ್ಷರು ಎಲ್ಲರೂ ಒಂದು ವಿಶೇಷವಾದಂಥ ಕಾಳಜಿ ವಹಿಸಿ ಈ ಒಂದು ವರ್ಷ ವಿಶೇಷವಾದಂಥ ಯಶಸ್ವಿಯನ್ನು ಗೊಳಿಸಿದ್ದಾರೆ. ಅದಕ್ಕಾಗಿ ಜನತೆಯ ಪರವಾಗಿ ಹಾಗೂ ಎಲ್ಲ ಹಿರಿಯರ ಪರವಾಗಿ ನಾನು ಶುಭ ಕೋರಿ ಧನ್ಯವಾದ ಅರ್ಪಿಸುತ್ತೇನೆ.